Hi friends, welcome back to my channel. ನಾನು ನಿಮ್ಮ ಪ್ರೀತಿಯ ಅನು. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಮತ್ತು ಏನಪ್ಪ ಇವತ್ತು ನಾನು ಈ ವಿಡಿಯೋ ಮಾಡ್ತಾ ಇರೋ ಕಾರಣ ಏನಪ್ಪ ಅಂತಂದರೆ, ನಾನೊಂದಷ್ಟು ಬ್ಲೌಸ್ಗಳನ್ನ ಎಂಬ್ರಾಯ್ಡ್ರಿ ವರ್ಕ್ ಮಾಡಿದ್ದೆ. ಎಲ್ಲ ನನಗೆ ಕೆಲವೊಂದು ಟೈಲರ್ಸ್ ಕಡೆಯಿಂದ ಬಂದಿತ್ತು, ಕೆಲವೊಂದು ಕೊರಿಯರ್ ಬಂದಿತ್ತು ಬೇರೆ ಕಡೆಯಿಂದ. ಹಾಗಾಗಿ ಅದನ್ನೆಲ್ಲ ವರ್ಕ್ ಮಾಡಿದ್ದೆ. ನಿಮ್ಮ ಮುಂದೆ ತೋರಿಸೋಣ ಅಂತ ತೊಗೊಂಬಂದಿದ್ದೀನಿ, ತೋರಿಸ್ತೀನಿ ಕೂಡ. ಅದೆಲ್ಲದಕ್ಕಿಂತ ಮುಂಚೆ ದಯವಿಟ್ಟು ಎಲ್ಲರೂ ನನ್ನ ಚಾನಲ್ನ ಯಾರ್ಯಾರು subscribe ಮಾಡ್ಕೊಂಡಿಲ್ಲ ಅವರೆಲ್ಲರೂ ದಯವಿಟ್ಟು ನನ್ನ ಚಾನಲ್ನ subscribe ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಯಾಕೆ ಅಂತಂದರೆ ಆಲ್ಮೋಸ್ಟ್ ನನಗೆ ವಾಚ್ ಅವರ್ಸ್ ಆಗ್ತಾಯಿದೆ, ಚೆನ್ನಾಗಿ ವ್ಯೂಸ್ ಆಗ್ತಾಯಿದೆ, ಆದರೆ ಸಬ್ಸ್ಕ್ರೈಬರ್ಸೇ ಕಡಿಮೆ, subscribe ಆಗ್ತಾಯಿಲ್ಲ ಚಾನಲ್ಗಳು. ಎಲ್ಲ ಸುಮಾರು ಜನ subscribe ಮಾಡ್ಕೊಳ್ಳದೆ ನೋಡ್ತಿದ್ದೀರಾ. ಹಾಗೆ ನೋಡೋದ್ರಿಂದ ನಿಮಗೆ ಏನು ಪ್ರಾಬ್ಲಮ್ ಆಗುತ್ತೆ ಅಂತಂದರೆ, ನಾನು ಹಾಕುವಂಥ ಪ್ರತಿಯೊಂದು ನೋಟಿಫಿಕೇಷನ್ಸ್ ನಿಮಗೆ ಬರಲ್ಲ. ನೀವು subscribe ಮಾಡ್ಕೊಂಡು ನೋಡೋದ್ರಿಂದ ನಿಮಗೆ ನಾನು ಹಾಕುವಂಥ ಚಿಕ್ಕ ಚಿಕ್ಕ ವಿಡಿಯೋದ್ರಿಂದ ಹಿಡಿದು ಪ್ರತಿಯೊಂದು ನಿಮಗೆ ನೋಟಿಫಿಕೇಷನ್ಸ್ ಬರ್ತಾ ಹೋಗುತ್ತೆ. ಮತ್ತು ಜೊತೆಗೆ subscribe ಜೊತೆಗೆ ನೀವು ಬೆಲ್ ಐಕನ್ನ ಆನ್ ಮಾಡಿಟ್ಕೊಳ್ಳಿ, ಎಲ್ಲ ನೋಟಿಫಿಕೇಷನ್ಸು ನಿಮಗೆ ಬರುತ್ತೆ. ನಾನು ಯೂಟ್ಯೂಬಲ್ಲಿ ಯಾವ್ಯಾವುದು ಶಾರ್ಟ್ಸಿಂದ ಹಿಡಿದು ಯಾವ್ಯಾವ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ, ಎಲ್ಲ ವಿಡಿಯೋ ಕೂಡ ನಿಮಗೆ ತಲುಪುತ್ತೆ, ಸರಿನಾ? ಮತ್ತು ಬಿಗಿನರ್ಸ್ ಎಲ್ಲ ಯಾರ್ಯಾರಿದ್ದೀರಾ ಅವರೆಲ್ಲ ಆನ್ಲೈನ್ ಕ್ಲಾಸ್ ಮಾಡಿ, ಅಂದರೆ ಇನ್ನೂ ಕಲೀದೇ ಇರೋರು ಆನ್ಲೈನ್ ಕ್ಲಾಸ್ ಮಾಡಿ ಮೇಡಮ್ ಯಾವತ್ತಿಂದ ಮಾಡ್ತೀರಾ ಏನು ಅಂತ ಕೇಳ್ತಾ ಇದ್ದೀರಾ. ಮಾಡ್ತೀನಿ, ಆದರೆ ನಂಗೆ ಸ್ವಲ್ಪ ಟೈಮ್ ಬೇಕಾಗಿದೆ. ಹಾಗಾಗಿ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ, ಇನ್ನೂ ಒಂದು ನಾ ಮೂರು ನಾಲ್ಕು ತಿಂಗಳಾದರೂ ನಂಗೆ ಟೈಮ್ ಬೇಕು, ಅದಕ್ಕೆ ಮೇಲೇ ನಾನು ಮಾಡೋಕ್ಕಾಗೋದು. ಈಗ ಅರ್ಜೆಂಟಿಗೆ ವೀಡಿಯೋ ಮಾಡೋಕ್ಕಾಗಲ್ಲ, ಯಾಕಂದರೆ ಒಂದೆರಡು ಕ್ಲಾಸ್ ಮಾತ್ರ ಮಾಡಿ ಮತ್ತೆ ನಾವು ಸ್ಟಾಪ್ ಮಾಡೋಕ್ಕಾಗಲ್ಲ. ಮಾಡಿದ್ಮೇಲೆ ಕಂಟಿನ್ಯೂ ಆಗಿ ಫುಲ್ಲು ಕ ಕಂಪ್ಲೀಟ್ ಆಗೋವರೆಗೂ ನಾವು ಹೇಳ್ಕೊಡ್ಬೇಕಾಗತ್ತೆ. ಆ ಎಲ್ಲ ಸಿದ್ಧತೆಗಳನ್ನ ನಾವು ಕೂಡ ನೀಟಾಗಿ ಮಾಡ್ಕೋಬೇಕು. ಯಾಕಂದರೆ ಏಕಾಏಕಿ ಏನೋ ಒಂದು ಮಾಡಿಬಿಡೋದು, ನಿಮ್ಮ ಹತ್ರ ನಾವು ದುಡ್ಡು ತೊಗೊಂಬಿಡೋದು ಆ ಥರ ಎಲ್ಲ ಮಾಡೋಕ್ಕಾಗಲ್ಲ. ನಾವು ದುಡ್ಡು ತೊಗೊಂಡಿದ್ದಕ್ಕೆ ತಕ್ಕನಾಗಿ ನಿಮಗೆ ಅದು ನೀಟಾಗಿ ಗೊತ್ತಾಗಬೇಕು ಕೆಲಸ ಯಾವ ರೀತಿ ಇದೆ ಅಂತ. ಯಾಕೆ ಅಂತಂದರೆ ಈ ಟೈಲರಿಂಗ್ ವೃತ್ತಿಯಲ್ಲಿ ಯಾರೂ ಎಲ್ಲ ಆಲ್ಮೋಸ್ಟ್ ಎಲ್ಲ ಓದಿರೋರು ಅಂಥವರೇ ಇರಲ್ಲ, ಎಲ್ಲ ನಮ್ಮ ಥರನೇ ಸ್ವಲ್ಪ ಕಡಿಮೆ ಓದಿರೋವಂಥವ್ರು ಇರ್ತಾರೆ, ಇಲ್ಲ ಹೈ ಓದಿರೋರು ಇರ್ಬೋದು. ಆಲ್ಮೋಸ್ಟ್ ಎಲ್ಲ ಪೀಪಲ್ಲು ಇದನ್ನು ಈ ಕೆಲಸ ಮಾಡ್ಬೋದು, ಯಾರು ನಮಗೆ ಆಗಲ್ಲ ಅನ್ನೋ ಇದೇ ಇರಲ್ಲ. ಹಾಗಾಗಿ ನಾನು ಹೇಳೋದಿಷ್ಟೇ, ನಾನು ಯಾವಾಗ ಆನ್ಲೈನ್ ಕ್ಲಾಸ್ ಸ್ಟಾರ್ಟ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಹೇಳ್ತೀನಿ. ನನ್ನ ಯೂಟ್ಯೂಬಲ್ಲಿ ನಾನು ಹೇಳ್ತೀನಿ ಆ ವಿಷಯನ ಯಾವಾಗ ಸ್ಟಾರ್ಟ್ ಮಾಡ್ತೀನಿ ಅಂತ. ಆವಾಗ ನೀವೆಲ್ಲ ಅದಕ್ಕೆ ಜಾಯ್ನ್ ಆಗ್ಬೋದು, ಆಯಿತಾ? ಆದರೆ ಯಾರ್ಯಾರು ಇವಾಗ ಪಾಪ ನಂಗೆ ಫೋನ್ ಮಾಡಿ ಕೂಡ ಕೇಳ್ತಾ ಇದ್ದೀರಾ, ಆನ್ಲೈನ್ ಕ್ಲಾಸ್ ಯಾವಾಗ ಮಾಡ್ತೀರಾ ಮೇಡಮ್, ನಿಮ್ಮ ಊರು ಯಾವುದು, ಎಲ್ಲ ಪ್ರತಿಯೊಂದು ವಿಚಾರಿಸ್ತೀರಾ. ಮತ್ತು ಕೆಲವೊಬ್ಬರು ಡೌಟ್ಸ್ ಕೂಡ ಕೇಳ್ತಾ ಇದ್ದೀರಾ, ಏನು ಮಿಷಿನ್ ಯಾವ ರೀತಿ ಇರುತ್ತೆ, ಏನು ಮತ್ತು ಯಾವ ಥರ ಥ್ರೆಡ್ನ ಯೂಸ್ ಮಾಡಬೇಕು, ಕ್ಯಾನ್ವಾಸ್ ಯಾವ ಥರದ್ದು ಹಾಕಬೇಕು, ಪ್ರತಿಯೊಂದು ನೀವು ಕೇಳ್ತೀರಾ. ನಂಗೆ ನಿಜ ಖುಷಿ ಆಗುತ್ತೆ. ಯಾಕೆ ಅಂತಂದರೆ ಎಲ್ರಿಗೂ ಯಾವುದೇ ಒಂದು ಕೆಲಸ ಆದ್ರೂ ಇಂಟ್ರೆಸ್ಟ್ ಇಂಟ್ರೆಸ್ಟ್ ತೋರಿಸಿದಾಗ ನಮ್ಗೆ ಖುಷಿ ಆಗುತ್ತೆ. ಪರವಾಗಿಲ್ಲ, ನಾವು ಮಾಡ್ತಾ ಇರೋ ಜಾಬ್ ಕೂಡ ಎಲ್ರಿಗೂ ಹೆಲ್ಪ್ ಆಗ್ತಿದೆ. ಆ ಆ ಜಾಬಿಂದ ಬೇರೆಯವರು ನಮ್ಮನ್ನು ನೋಡಿ ಅಳವಡಿಸ್ಕೋಬೇಕು ಅಂತ ಅಂದ್ಕೊಂಡಾಗ ನಮಗೂ ಖುಷಿ ಆಗುತ್ತೆ, ಓಕೆನಾ? ಹಾಗಿದ್ರೆ ಈಗ ಬನ್ನಿ ನೋಡೋಣ, ನಾನು ಯಾವ್ಯಾವ ಥರ ವರ್ಕ್ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು ಎಲ್ಲ ವೀಡಿಯೋಸ್ ತೋರಿಸ್ತೀನಿ. ಆದರೆ ಸ್ಟಿಚ್ಡ್ ಆಗಿರೋ ಆಗಿರುವಂಥ ಬ್ಲೌಸಸ್ ಕಡಿಮೆನೇ, ಎಲ್ಲ ನಾನು ವರ್ಕ್ ಮಾಡಿ ಬೇರೆ ಟೈಲರ್ಗಳಿಗೆ ಕೊಟ್ಟಿರೋದ್ರಿಂದ ಬರೀ ಪೀಸಸ್ ಅಷ್ಟೇ ತೋರ್ಸೋಕ್ಕಾಗತ್ತೆ. ಓಕೆನಾ? ಬನ್ನಿ ಹಾಗಿದ್ರೆ ನೋಡ್ಕೊಂಬರೋಣ. ನೋಡಿ ಫ್ರೆಂಡ್ಸ್, ಇದು ಎಷ್ಟು ಚೆನ್ನಾಗಿದೆ ಅಂದರೆ ಸ್ಯಾರಿ ಮತ್ತು ಬ್ಲೌಸ್ ತುಂಬ ಚೆನ್ನಾಗಿ ಬಂದಿದೆ. ಇದಕ್ಕೆ ನಾನು ಇದು ಲೈಟ್ ರೋಸ್ ಕಲರ್ ಮತ್ತು purple colour, dark purple combination ಇತ್ತು. ಅದಕ್ಕೆ ನಾನು ಸಿಲ್ವರ್ ಕಲರು ಇದ್ದಿದ್ದದು ಬಾರ್ಡ್ರು, ಹಾಗಾಗಿ ಸಿಲ್ವರ್ ಕಲರ್ ಪರ್ಪಲ್ ಕಲರ್ ಕಾಂಬಿನೇಷನಲ್ಲೇ ವರ್ಕ್ ಮಾಡಿಕೊಟ್ಟಿದ್ದೀನಿ. ಮಿಡಲೆಲ್ಲ ನೋಡಿ, ನೆಕ್ಕಂತೂ ತುಂಬ ಚೆನ್ನಾಗಿ ಬಂದಿದೆ. ಮಿಡಲಲ್ಲೆಲ್ಲ ರಿಂಗ್ ರಿಂಗ್ ಟೈಪ್ ಹಾಕಿದ್ದೀನಲ್ಲ ಸರ್ಕಲ್ಲು, ಅಲ್ಲೆಲ್ಲ ಸ್ಟೋನ್ ಅಟ್ಯಾಚ್ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಇದು ತುಂಬಾ ಇಷ್ಟಪಟ್ಟರು ಅವರು. ಅವ್ರದ್ದು ಬ ಬಟ್ಟೆ ಅಂಗಡಿ ಇದೆ ತ್ರೀ ಎಸ್ ಫ್ಯಾಷನ್ ಅಂತ ಅಂದ್ಬಿಟ್ಟು ನಮ್ಮ ಏರಿಯಾದಲ್ಲೇ. ಅವರು ಬ್ಲೌಸ್ ಇಷ್ಟಪಟ್ಟು ಅವ್ರಿಗೆ ಕಂಫರ್ಟಬಲಾಗಿ ಚೆನ್ನಾಗಿ ಕುತ್ಕೊಂಡಿತ್ತು ಬ್ಲೌಸ್ ಕೂಡ. ಹಾಗಾಗಿ ಅದನ್ನು ತೊಗೊಂಡೋಗಿ ಅವರು ಅವ್ರ ಶಾಪಲ್ಲಿ ಮ್ಯಾನಿಕ್ವಿನ್ಗೆ ಹಾಕಿ ಅಡ್ವರ್ಟೈಸ್ಮೆಂಟ್ ಕೊಟ್ಟೋಸ್ಕರ ಇಟ್ಕೊಂಡಿದ್ರು. ನಂಗೆ ತುಂಬ ಖುಷಿ ಆಯಿತು. ಅದನ್ನು ಅವ್ರು ಫೋನ್ ಮಾಡಿ ಕೂಡ ನನಗೆ ಹೇಳಿದ್ರು, ಈ ಥರ ಇಟ್ಟಿದ್ದೀನಿ ರೀ, ತುಂಬ ಚೆನ್ನಾಗಿ ಬಂದಿದೆ ಮೇಡಮ್ ನಿಮ್ಮದು, ನೀವು ಮಾಡಿಕೊಟ್ಟಿರೋ ಬ್ಲೌಸು ಅಂತ ಅಂದ್ಬಿಟ್ಟು. ನೋಡಿ ನೆಕ್ಕೆಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಒಂಥರ ಹೆವಿ ಲುಕ್ಕು ಫ್ರೆಂಡ್ಸ್, ಇದು ನೋಡೋಕ್ಕೆ ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇತ್ತು ಬ್ಲೌಸು. ಅವರು ಮದುವೆಗೆ ಅಂತಲೇ ಪರ್ಪಸಾಗಿ ಮಾಡ್ಕೊಂಡಿದ್ದು, ತುಂಬ ಚೆನ್ನಾಗಿದೆ ಇದು. ಓಕೆನಾ? ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಈಗ ಮತ್ತೆ ಇನ್ನೊಂದು ಸೀರೆ ತೋರಿಸ್ತಾ ಇದ್ದೀನಿ. ಇದು ಬಂದುಬಿಟ್ಟು ಎರಡು ಸ್ಯಾರಿಯಿಂದ ಒಂದೇ ಬ್ಲೌಸು. ಅವ್ರು ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಇದು ನೇವಿ ಬ್ಲೂ ಕಲರು ಮತ್ತು ಪಿಂಕ್ ಕಲರ್ ಬಾರ್ಡ್ರು. ಇದು ಬಂದುಬಿಟ್ಟು Y off white colour ಕ್ರಿ pink colour border. ಎರಡೂ ಸ್ಯಾರಿಯಿಂದ ಒಂದೇ ಬ್ಲೌಸ್ನ ರೆಡಿ ಮಾಡಿಸ್ಕೊಂಡ್ರು, ವರ್ಕ್ ಹಾಕಿಸ್ಕೊಂಡ್ರು. ಹಾಗಾಗಿ ಏನು ಮಾಡೋದು ಮೇಡಮ್ ಈ ಥರ ಅಂತ ಅಂದರೆ ನಾನೇನು ಮಾಡಿದೆ, ಎರಡೂ ಕಲರ್ನ ಮ್ಯಾಚ್ ಮಾಡಿ ನಾನು ಈ ವರ್ಕ್ ಹಾಕ್ಕೊಟ್ಟಿದ್ದೆ. ಈ ವರ್ಕು ನಾನು ನಿಮಗೆ ಅಪ್ಲೋಡ್ ಮಾಡಿದ್ದೀನಿ ವಿಡಿಯೋ, ಯಾವ ರೀತಿ ಹಾಕಬೇಕು, ಈ ಥರ ಎಂಬ್ರಾಯ್ಡ್ರಿ ಡಿಸೈನ್ ಯಾವ ರೀತಿ ಹಾಕಬೇಕು ಅಂತ ಅಂದ್ಬಿಟ್ಟು ಅಪ್ಲೋಡ್ ಮಾಡಿದ್ದೆ. ತುಂಬ ಚೆನ್ನಾಗಿ ಬಂದಿದೆ. ಬೇಕು ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ, ಅಲ್ಲೊಂದು ಸರ್ತಿ ಹೋಗ್ಬಿಟ್ಟು ಚೆಕ್ ಮಾಡಿ ನೋಡಿ. ತುಂಬ ಚೆನ್ನಾಗಿದೆ ಇದು. ಮಧ್ಯದಲ್ಲೆಲ್ಲ ಅಲ್ಲಲ್ಲೇ ಬಾಲ್ ಚೈನೆಲ್ಲ ಅಟ್ಯಾಚ್ ಮಾಡಿದ್ದೀನಿ, ಮತ್ತು ಎಲ್ಲ ರೌಂಡ್ ನೆಕ್ಕೆ ಹೇಳಿದರು ಅವರು. ಹಾಗಾಗಿ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದು ನೋಡಿ ನೆಕ್ ನೋಡಿ, ಎಲ್ಲ ದೊಡ್ಡ ದೊಡ್ಡ ಲೀಫ್ ಬಂದಿದೆ. ಇದಕ್ಕೂ ಅಷ್ಟೇ ಆ ಮೇಯ್ನು ಬ್ಲೂ ಕಲರ್ ಲೀಫ್ಗಳು ಏನಿದೆ ಅಲ್ಲೆಲ್ಲ ಸ್ಟೋನ್ ಅಟ್ಯಾಚ್ ಮಾಡಿದ್ದೀನಿ. ಸ್ಟೋನ್ ಹಾಕಿ ಇದು ಮಾಡಿರೋದು. ಡೋರಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬ ಚೆನ್ನಾಗಿದೆ ಡೋರಿ ಮಾತ್ರ. ವರ್ಕೂ ಅಷ್ಟೇ, ಇದನ್ನು ತುಂಬ ಇಷ್ಟಪಟ್ಟರು ಅವರು. ಎರಡಕ್ಕೂ ಸೇರಿ ನನಗೆ ಚೆನ್ನಾಗಿ ಮ್ಯಾಚ್ ಮಾಡಿ ಮಾಡಿಕೊಟ್ಟಿದ್ದೀರಾ ಮೇಡಮ್ ಅಂತ ಅಂದ್ಬಿಟ್ಟು, ಹಾಗಾಗಿ ಇಷ್ಟಪಟ್ಟರು ಅವರು. ನನಗೂ ಖುಷಿ ಆಯಿತು ಅವ್ರು ಹೇಳಿದ್ರಿಂದ. ನೋಡಿ ಇನ್ನೊಂದು ಬ್ಲೌಸ್ ತೋರಿಸ್ತೀನಿ ಈಗ. ಇದು ಬಂದುಬಿಟ್ಟು ನನಗೆ ಕೋಣನಕುಂಟೆ ಕ್ರಾಸು ಎಳ್ಚೆನಹಳ್ಳಿ ಅವ್ರದ್ದು ಇದು ಬ್ಲೌಸು. ಅವರು ನನಗೆ ಕೊರಿಯರ್ ಮಾಡಿದರು, ನಮ್ಮದು ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಮೇಡಮ್ ನನಗೊಂದು ವರ್ಕ್ ಹಾಕ್ಕೊಡಿ ಅಂತ ಅಂದ್ಬಿಟ್ಟು ಕೊರಿಯರ್ ಮಾಡಿದರು. ಅವರು ಟೈಲರ್ ಅಂತೆ, ಟೈಲರ್ ಶಾಪ್ ಇಟ್ಕೊಂಡಿದ್ದಾರಂತೆ. ಹಾಗಾಗಿ ಈ ಥರ ಒಂದು ಸಿಂಪಲ್ ವರ್ಕ್ ಇರಲಿ ಮೇಡಮ್ ಅಂತ ಹೇಳಿದರು. ಹಾಗಾಗಿ ನಾನು ಸಿಂಪಲಾಗೆ ಮಾಡಿಕೊಟ್ಟಿದ್ದೀನಿ. ಇದಕ್ಕೆ ಬಾಲ್ ಚೈನ್ ಅಟ್ಯಾಚ್ ಮಾಡಿ ಸಿಂಪಲಾಗಿ ಈ ಥರ ಮಾ ಇದು ಕೂಡ ಅಪ್ಲೋಡ್ ಮಾಡಿದ್ದೀನಿ ನಾನು ವೀಡಿಯೋ, ನಿಮಗೆ ಯೂಟ್ಯೂಬಲ್ಲೇ ಹಾಕಿದ್ದೀನಿ ಇದನ್ನು. ನೀವೆಲ್ಲರೂ ನೋಡಿರ್ತೀರ ಇದು ವಿಡಿಯೋ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ ಇದು, ನೋಡ್ಕೊಳ್ಳಿ. ಬೇಕು ಅಂದರೆ ಇನ್ನೊಂದು ಸರ್ತಿ ಚೆಕ್ ಮಾಡ್ಕೊಳ್ಳಿ ನೀವು, ಸಿಗುತ್ತೆ ಇದು ವಿಡಿಯೋ ನಿಮಗೆ. ಅವರು ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ ಮೇಡಮ್ ವರ್ಕೆಲ್ಲ, ಇಷ್ಟ ಆಯಿತು ನನಗೆ ಅಂತ ಹೇಳಿದ್ರು. ನನಗೂ ತುಂಬ ಸಂತೋಷ ಆಯಿತು ಹಂಗಂತ ಹೇಳಿದ್ದಕ್ಕೆ. ಮತ್ತು ನೋಡಿ ಇವಾಗ ಇನ್ನೊಂದು ಬ್ಲೌಸ್ ತೋರಿಸ್ತಾ ಇದ್ದೀನಿ. ಇದು ಬಂದುಬಿಟ್ಟು ಪ ಪರ್ಪಲ್ ಕಲರು ಮತ್ತು ಆಫ್ ವೈಟ್ ಕಲರು ಕಾಪರ್ ಗೋಲ್ಡಲ್ಲಿ ವರ್ಕ್ ಮಾಡಿರೋದು.
ಚೆನ್ನಾಗಿ ಬಂದಿದೆ. ಇದು ಅಷ್ಟೇ ನನಗೆ ಟೈಲರ್ ಕಡೆಯಿಂದನೇ ಬಂದಿರೋದು. ಇದು ನಮ್ಮ ಪಕ್ಕದ ಊರು ಕೆ ಗೊಲ್ಲಹಳ್ಳಿ ಅಂತ ಅಂದ್ಬಿಟ್ಟು ಬರುತ್ತೆ. ಅಲ್ಲಿರೋರು ನಮ್ಮ ನಮ್ಮ ಏರಿಯಾದಲ್ಲಿರೋರು ಟೈಲರಿಗೆ ಕೊಟ್ಟಿದ್ದರು. ಅವರು ನನ್ನ ಹತ್ರ ವರ್ಕ್ ಮಾಡ್ಸಕ್ಕಂತೇಳಿ ಕೊಟ್ಟಿರೋದು. ಇದು ಅವರು ಅವ್ರ ಏರಿಯಾದಲ್ಲಿ ಒಂದು ಸಿಸ್ಟರ್ಸ್ ಎಲ್ಲ ಇದ್ದಾರೆ, ಅವರು ಅಕ್ಕ ತಂಗಿಯರೆಲ್ಲ ಸೇರಿ ಫಸ್ಟು ಅವ್ರ ತಂಗಿ ಒಬ್ಬರು ಮಾಡಿಸ್ಕೊಂಡು ಹೋಗಿದ್ರು. ಅದು ನೋಡಿ ಅವ್ರ ಅಕ್ಕನೂ ಬಂದು ಮಾಡಿಸ್ಕೊಂಡಿದ್ದು. ಚೆನ್ನಾಗಿದೆ, ವರ್ಕ್ ಹಾಕಿಸ್ಕೊಂಡಿದ್ದಾರೆ, ಚೆನ್ನಾಗಿ ಬಂದಿದೆ ಇದು ವರ್ಕು. ಅವ್ರು ತುಂಬ ಇಷ್ಟಪಟ್ಟರು ಇದು ವರ್ಕು, ಚೆನ್ನಾಗಿ ಹಾಕ್ಕೊಟ್ಟಿದ್ದೀರಾ ಅಂತ ಅಂದ್ಬಿಟ್ಟು. ಮಧ್ಯ ಇದಕ್ಕೆ ಸ್ಟೋನ್ಸ್ ಎಲ್ಲ ಆ್ಯಡ್ ಮಾಡಿದ್ದೀನಿ. ಇದನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ ನಾನು. ಇದು ಬೇಕಾದ್ರೆ ನಿಮಗೆ ವೀಡಿಯೋ ಸಿಗುತ್ತೆ, ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೀನಿ. ನೋಡಿ ಸ್ಲೀವ್ ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ರೌಂಡ್ ಡಿಸೈನ್ ಮಾಡಿರೋದು ಇದಕ್ಕೆ. ಅವ್ರು ಕೇಳಿನೇ ಹಾಕಿಸ್ಕೊಂಡ್ರು ನಂಗೆ ರೌಂಡ್ ಬೇಕು ಅಂತೇಳಿ. ಚೆನ್ನಾಗಿದೆ. ಅಲ್ಲಿ ಊರಬ್ಬ ಇತ್ತು, ಹಂಗಾಗಿ ಊರಬ್ಬಕ್ಕೋಸ್ಕರ ಅಲ್ಲಿ ಸುಮಾರು ಬಟ್ಟೆಗಳು ಬಂತು ನನಗೆ. ನಾನು ಹೇಳಿದ್ದೆ ಅಲ್ಲ, ಊರಬ್ಬ ಮದುವೆ ಸೀಸನ್ ಎಲ್ಲ ಇದೆ, ಹಾಗಾಗಿ ನಾನು ಫ್ರೀ ಇಲ್ಲ ಅಂತ ಅಂದ್ಬಿಟ್ಟು ಹಾಗೆ ಇದು ವರ್ಕ್ ಹಾಕಿಸ್ಕೊಂಡಿದ್ದವ್ರು. ಚೆನ್ನಾಗಿ ಬಂದಿದೆ. ಟೈಲರು ಅಷ್ಟೇ ಅದೇ ಥರ ಹೇಳಿದ್ರು, ನನಗೆ ಪರ್ಫೆಕ್ಟ್ ಬಂದಿದೆ ಮೇಡಮ್ ಅಂತ ಅಂದ್ಬಿಟ್ಟು. ನೋಡಿ ಇನ್ನೊಂದು ಬ್ಲೌಸ್ ತೋರಿಸ್ದೆ, ಇದು ಅಷ್ಟೇ, ಇದು ಇನ್ನೊಬ್ರು ಟೈಲರ್ ಕೊಟ್ಟಿದ್ದು. ಅವರಿಗೂ ಯಾರೋ ಅವ್ರು ನಿಯರ್ ಬೈ ಇರೋರು ತಂದು ಕೊಟ್ಟರು ಅಂತ ಅಂದ್ಬಿಟ್ಟು ಕೊಟ್ಟಿದ್ರು. ಇದು ಚೆನ್ನಾಗಿ ಬಂದಿದೆ. ಇದು ನಾನು ವೀಡಿಯೋ ಅಪ್ಲೋಡ್ ಮಾಡ್ತೀನಿ, ಇನ್ನೂ ಮಾಡಿಲ್ಲ. ಚೆನ್ನಾಗಿದೆ. ಇದು ಅಷ್ಟೇ ಸಿಂಪಲ್ ವರ್ಕು, ಬರೀ ಒಂದು ಮೂರು ಮೂರು ಪೆಟಲ್ಸ್ ಹಾಕಿ ಕ್ರಾಸಾಗಿ leaf ಡಿಸೈನ್ ಮಾಡಿಕೊಂಡ್ರೆ ಮುಗೀತು. ಚೆನ್ನಾಗಿದೆ ಕಲರ್ ಕಾಂಬಿನೇಷನು. ಪಿಂಕ್ಗೆ ಆಫ್ ವೈಟ್ ಕಲರು ಚೆನ್ನಾಗಿ ಕಾಣಿಸ್ತಿದೆ. ಆಲ್ಮೋಸ್ಟ್ ಎಲ್ಲ ನಂದು ಈ ಸರ್ತಿ ಎಲ್ಲ ಟೈಲರ್ಗಳ ಕಡೆಯಿಂದನೇ ಬಂದಿರೋದು. ಎಲ್ಲ ನನಗೆ ಕೊರಿಯರ್ ಮೂಲಕ ಕಳಿಸಿದ್ರು. ಅಕ್ಕಪಕ್ಕ ಊರವರು ನಮ್ಮದು ಯೂಟ್ಯೂಬ್ ಚಾನಲ್ ನೋಡಿ ನನಗೆ ಬಟ್ಟೆಗಳು ಕೊಟ್ಟರು. ನಿಜ ಖುಷಿ ಅನ್ನಿಸ್ತು ಅದು. ಯಾಕಂತಂದರೆ ಇದರಿಂದ ನನಗೆ ಹೆಲ್ಪ್ ಆಯ್ತಲ್ವಾ, ಮತ್ತು ಆಚೆ ಈಚೆ ಬಟ್ಟೆಗಳು ಬರೋಕ್ಕೆ ಸರಿ ಆಯಿತು. ಹಾಗಾಗಿ ನಾನು ಫಸ್ಟು ಯೂಟ್ಯೂಬ್ ಮಾಡೋದೇ ಬೇಡ ಅಂದ್ಕೊಂಡಿದ್ದೆ, ಇಂಟ್ರೆಸ್ಟ್ ಇರಲಿಲ್ಲ ನನಗೆ ಮಾಡೋಕ್ಕೆ. ಆಮೇಲೆ ನಮ್ಮ ಮನೆಯಲ್ಲೆಲ್ಲ ಬಲವಂತ ಮಾಡಿ, ಇಲ್ಲ ಮಾಡು ಮಮ್ಮಿ ಅಂತೇಳಿ ನನ್ನ ಮಕ್ಕಳೆಲ್ಲ ಬಲವಂತ ಮಾಡಿದ್ದಕ್ಕೆ ಮಾಡಿದೆ. ನೋಡಿ ಇದು ಎಷ್ಟು ಚೆನ್ನಾಗಿ ಬಂದಿದೆ. ಸ್ಲೀವ್ ಡಿಸೈನ್ ಅಷ್ಟೇ, ಅದು ಏನು ನೆಕ್ಕಲ್ಲಿ ಬಂದಿದೆ ಅದೇ ಥರ ಆ್ಯಸ್ it is ಮಾಡಿರೋದು ಇದು. ಅವರು ಸ್ವಲ್ಪ ಹೆವಿ ದಪ್ಪ ಇದ್ದಾರೆ, ಹಾಗಾಗಿ ಈ ಥರ ಡಿಸೈನ್ ಕೊಟ್ಟಿದ್ದೀನಿ ನಾನು. ಸ್ವಲ್ಪ ದೊಡ್ಡದು ಬೇಕು ಅಂತ ಹೇಳಿದ್ರು ಸ್ಲೀವ್ಗೆ. ಇದು ನೋಡಿ, ಅದೇ ನಾನು ಹೇಳಿದ್ನಲ್ಲ ಕೆ ಗೊಲ್ಲಳ್ಳಿ ಅವ್ರದ್ದು ಅಂತ ಅಂದ್ಬಿಟ್ಟು, ಅವ್ರದ್ದೇ ಇದು ಬ್ಲೌಸು. ಅವ್ರ ಸಿಸ್ಟರ್ ಫಸ್ಟು ಇದನ್ನು ಮಾಡಿಸ್ಕೊಂಡಿದ್ರು. ಈ ಡಿಸೈನ್ ಅವ್ರು ಮಾಡಿಸ್ಕೊಂಡಿದ್ದು ನೋಡಿ ನನಗೂ ಅದೇ ಡಿಸೈನ್ ಮಾಡಿಕೊಡಿ ಅಂತ ಅಂದ್ಬಿಟ್ಟು ಬೇರೆಯವ್ರು ಕೇಳಿ ಮಾಡಿಸ್ಕೊಂಡಿದ್ದು. ಚೆನ್ನಾಗಿದೆ ತೋರಿಸಿದ್ದಕ್ಕೆ. ಇದು ಕಾಪರ್ ಗೋಲ್ಡು ಮತ್ತು ಇದು ಬರುತ್ತೆ, ಏನು ಮೆಹಂದಿ ಗ್ರೀನ್ ಕಲರ್ ಬರುತ್ತೆ, ಒಂಥರ ಮೆಹಂದಿ ಗ್ರೀನು ಅಲ್ಲ ಫ್ರೆಂಡ್ಸ್, ಇದು ಒಂಥರ ಪ್ಯಾರೆಟ್ ಗ್ರೀನ್ ಥರನೇ ಕಾಣುತ್ತೆ ಥ್ರೆಡ್ಡು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹೆವಿ ಡೀಪ್ ಇತ್ತು ಬ್ಲೌಸು. ಅವ್ರ ಬಾಡಿಗೆ ಚೆನ್ನಾಗಿ ಕುತ್ಕೊಂಡಿತ್ತು ಬ್ಲೌಸ್ ಇದು, ಹಾಗಾಗಿ ಚೆನ್ನಾಗಿತ್ತು. ನನಗೊಂದು ಫೋಟೋ ಅಪ್ಲೋಡ್ ಮಾಡಿದ್ರು ಅವರು, ನಾನು ನಿಮ್ಗೆ ಹಾಕಿಲ್ಲ ಇದನ್ನು, ನೆಕ್ಸ್ಟ್ ಟೈಮ್ ಯಾವಾಗಾದರೂ ಹಾಕ್ತೀನಿ. ನೋಡಿ ಎಷ್ಟು ಚೆನ್ನಾಗಿದೆ, ಬ್ಯಾಕು ಫ್ರಂಟ್ ಎಲ್ಲ ಚೆನ್ನಾಗಿ ಬಂದಿದೆ. ಆದರೆ ಅವರು ಸ್ಲೀವ್ಗೆ ಇದು ಬೇಡ ಅಂತ ಹೇಳಿದರು, ಏನು ಸ್ಲೀವ್ಗೇನು ನನಗೆ ಡಿಸೈನ್ ಬೇಡ ಅಂತ ಹೇಳಿದರು. ನೋಡಿ ಫ್ರಂಟ್ ಎಷ್ಟು ಚೆನ್ನಾಗಿ ಬರ್ತಾಯಿದೆ, ತುಂಬ ಚೆನ್ನಾಗಿದೆ. ಫ್ರಂಟು ಬ್ಯಾಕ್ ಎಲ್ಲ ಚೆನ್ನಾಗಿ ಬಂದಿದೆ. ಸ್ಲೀವ್ಗೆ ಬರೀ ಬಾಲ್ ಚೈನು ಇದು ಪೈಪಿಂಗ್ ಥ್ರೆಡ್ಡಿಂದ ಇದು ಮಾಡಿಬಿಡಿ, ಡಿಸೈನ್ ಏನು ಬೇಡ, ಆಲ್ರೆಡಿ ಅಲ್ಲೇ ಸ್ಟೋನ್ಸ್ ಎಲ್ಲ ಆ್ಯಡ್ ಮಾಡಿದಾರಲ್ವ ಅದೇ ಸಾಕು ಅಂತ ಹೇಳಿದರು. ಹಾಗಾಗಿ ನಾನು ಸ್ಲೀವ್ಗೆ ಏನೂ ಮಾಡಿಲ್ಲ, ಬರೀ ಬಾಲ್ ಚೈನು ಪೈಪಿಂಗ್ ಥ್ರೆಡ್ಡಲ್ಲಿ ಮಾಡಿದ್ದೀನಿ. ಇದು ಅಷ್ಟೇ ಅದೇ ಊರವ್ರದ್ದೇನೆ, ಇದು ಟೈಲರ್ ಕಡೆಯಿಂದನೇ ಬಂದಿರೋದು. ಇದು ಅವರು ಇದೇ ನೆಕ್ ಡಿಸೈನ್ ಬೇಕು ಅಂತೇಳಿ ಹಾಕಿಸ್ಕೊಂಡಿದ್ದು. ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್ ಇದು ನೆಕ್ ಡಿಸೈನು. ಬರೀ ಏನಿಲ್ಲ, ಬರೀ ಬುಟ್ಟಾಸ್ ಹಾಕಿ ಇದು ಮಾಡಿ. ನಾನು ಫಸ್ಟ್ ಒಂದು ನೇವಿ ಬ್ಲೂ ಕಲರು ಒಂದು ಮಾಡಿ ಕೋ ಹಾಕಿದ್ದೆ ಇದು ವಿಡಿಯೋ. ಅದೇ ಡಿಸೈನ ನೋಡಿ ಅವರು ಮೇಡಮ್ ಇದೇ ಡಿಸೈನ್ ಮಾಡಿಕೊಡಿ ನನಗೆ ಅಂತ ಅಂದ್ಬಿಟ್ಟು ಫೋನ್ ಮಾಡಿ ಹೇಳಿದರು. ನೀವು ಯೂಟ್ಯೂಬಲ್ಲಿ ಹಾಕಿದ್ದೀರಲ್ಲ ಆ ಡಿಸೈನೇ ಬೇಕು ನನಗೆ ಅಂತ ಅಂದ್ಬಿಟ್ಟು. ಹಾಗಾಗಿ ನಾನು ಮತ್ತೆ ಅವರಿಗೆ ಇದೇ ಡಿಸೈನೇ ಮಾಡಿಕೊಟ್ಟೆ. ಚೆನ್ನಾಗಿ ಬಂದಿದೆ ಇದು ಕೂಡ, ನೋಡೋಕೆ ಅಟ್ರಾಕ್ಟಿವಾಗಿ ಕಾಣಿಸ್ತಾ ಇತ್ತು. ರೇಟು ಅಷ್ಟೇ ನಮಗೆ ಒಳ್ಳೆ ಪ್ರ ರೀಸನಬಲ್ ಪ್ರೈಸಲ್ಲೇ ಸಿಗ್ತಾ ಇದೆ ಅಂತೇಳಿ ಖುಷಿಪಟ್ಟರು ಅವರು. ಯಾಕಂದರೆ ಎಲ್ಲ ಕಡೆ ರೇಟ್ ಜಾಸ್ತಿ ಇದೆ ಮೇಡಮ್ ಇವಾಗ, ಈ ರೇಟಲ್ಲಿ ನನಗೆ ಚೆನ್ನಾಗಿದಾಯಿತು ಅಂತ ಅಂದ್ಬಿಟ್ಟು ಅವರೆಲ್ಲ ಚೆನ್ನಾಗಿ ಇದು ಮಾಡಿದ್ರು. ಹಾಗಾಗಿ ನನಗೂ ಖುಷಿ ಆಯಿತು ನೋಡಿ. ಈಗ ಮತ್ತು ಸ್ಲೀವು ಅಷ್ಟೇ ಇದಕ್ಕೆ ಚೆನ್ನಾಗಿ ಬಂದಿದೆ. ಇದ್ರ ಸ್ಲೀವ್ ಕೂಡ ನಾನು ಡಿಸೈನ್ ನಿಮಗೆ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಡಿಸ್ಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ, ನೋಡ್ಕೊಳ್ಳಿ ಬೇಕಿದ್ರೆ. ಈ ಸ್ಲೀವೇ ನಾನು ಹಾಕಿರೋದು ಅದಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಆರೆಂಜ್ ಕಲರ್ ಥ್ರೆಡ್ಡಲ್ಲಿ ಮಾಡಿರೋದು ಇದನ್ನು, ಆರೆಂಜ್ ಕಲರ್ ಮತ್ತು ಕಾಪರ್ ಗೋಲ್ಡು ಚೆನ್ನಾಗಿ ಕಾಣಿಸ್ತಾ ಇತ್ತು ಫ್ರೆಂಡ್ಸ್ ಇದಕ್ಕೆ. ಅವರು ಸ್ಟೋನ್ ಚೈನ್ ಬೇಡ ನನಗೆ, ಬರೀ ಬಾಲ್ ಚೈನ್ ಅಷ್ಟೇ ಸಾಕು ಅಂತ ಹೇಳಿದರು. ಹಾಗಾಗಿ ನಾನು ಇದನ್ನು ಅಷ್ಟೇ ಮಾಡಿದ್ದೀನಿ. ಹೇಗಿದೆ ಎಲ್ಲ ಬ್ಲೌಸು? ಮತ್ತು ಹಾಗಿದ್ರೆ ನೋಡಿದ್ರಲ್ಲ ಫ್ರೆಂಡ್ಸ್ ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು. ನಾನು ಮಾಡಿರೋ ವರ್ಕ್ ಎಲ್ಲರಿಗೂ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಅದರಲ್ಲೂ ಕೆಲವೊಬ್ರಂತೂ ನನಗೆ ಕೆಲವೊಬ್ರು ನನ್ನ ಹತ್ರ ಬ್ಲೌಸು ತೊಗೊಂಡವರು, ಇವಾಗ ಎಂಬ್ರಾಯ್ಡ್ರು ಹಾಕಿಸ್ಕೊಂಡು ಬ್ಲೌಸ್ ತೊಗೊಂಡಿರೋರು ನಾನು ವೀಡಿಯೋದಲ್ಲಿ ಹೇಳಿದ್ದೀನಿ ಕೂಡ, ತುಂಬ ಇಷ್ಟಪಟ್ಟರು ಅವರು. ಮ್ಯಾನಿಕ್ವಿನ್ಗೆಲ್ಲ ಹಾಕಿ ನೋಡ್ತೀನಿ ಅಂತ ಅದಕ್ಕೆಲ್ಲ ಹಾಕಿಟ್ಟಿದ್ರು. ನಂಗೆ ನಿಜ ಖುಷಿ ಆಯಿತು ಅದು, ನಾನು ಮಾಡಿರೋ ವರ್ಕ್ ಅಷ್ಟು ಚೆನ್ನಾಗಿ ಬಂದಿದೆಯಲ್ಲ, ಅವ್ರಿಗೆ ಕಂಫರ್ಟಬಲ್ ಆಯ್ತಲ್ವಾ, ಅದೇ ನಮಗೂ ಒಂದು ಒಳ್ಳೇದಲ್ವಾ ಅಂತ ಅಂದ್ಬಿಟ್ಟು ನನ್ಗೆ ಖುಷಿ ಆಯಿತು. ಮತ್ತು ನಿಮಗೂ ಎಲ್ಲರಿಗೂ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಯಾರಾದರೂ ನನ್ನ ಹತ್ರ ಆನ್ ಇದು ಬ್ಲೌಸ್ ಎಂಬ್ರಾಯ್ಡರಿ ಹಾಕಿಸ್ಕೊಳ್ಳೋರಿದ್ರೆ ಅಥವಾ ಸ್ಟಿಚ್ ಮಾಡಿಸ್ಕೊಳ್ಳೋಂಥವ್ರಿದ್ರೆ ಸ್ಕ್ರೀನ್ ಮೇಲೆ ನನ್ನ ನಂಬರ್ ಡಿಸ್ಪ್ಲೇ ಆಗುತ್ತೆ. ಹಾಗಾಗಿ ಆ ನಂಬರ್ಗೆ ನೀವು ಕಾಲ್ ಆದರೂ ಮಾಡ್ಬೋದು, ವಾಟ್ಸಪ್ ಆದರೂ ಮಾಡ್ಬೋದು ಫ್ರೆಂಡ್ಸ್, ಓಕೆನಾ. ಮತ್ತು ನಮ್ಮೂರು ಬಂದುಬಿಟ್ಟು ನಾವಿರೋದು ಬೆಂಗಳೂರು. ಬೆಂಗಳೂರಲ್ಲಿ ಕೆಂಗೇರಿಯಿಂದ ಒಳಗಡೆ ಬರಬೇಕು ನಾವು, ಕುಂಬ್ಳಗೂಡು ಅಂತ ಅಂದ್ಬಿಟ್ಟು ಸಿಗುತ್ತೆ. ಅಲ್ಲಿಂದ ಒಂದೂವರೆ ಕಿಲೋಮೀಟ್ರ್ ಬಂದರೆ ತಗಚಗುಪ್ಪೆ ಅಂತ ನಮ್ಮೂರು. ಅಲ್ಲಿನೇ ನಮ್ಮದು ಯಾವುದೇ ರೀತಿಯಾದ ಯಾವುದೇ ರೀತಿಯಾದಂಥ ಶಾಪ್ ಇಲ್ಲ, ಮನೇಲೇ ನಾನು ಮಾಡೋದು. ಶಾಪ್ ಓಪನ್ ಮಾಡೋಣ ಅಂತ ಐಡಿಯಾ ಇದೆ, ಅಂದರೆ ಇನ್ನು ಸ್ವಲ್ಪ ಟೈಮ್ ತೊಗೊಳುತ್ತೆ, ಈಗ ಅರ್ಜೆಂಟಿಗಂತೂ ಓಪನ್ ಆಗಲ್ಲ, ಓಕೆನಾ. ಹಾಗಾಗಿ ಮನೇಲೇ ಮಾಡೋದು. ಯಾರಾದರೂ ಇಂಟ್ರೆಸ್ಟ್ ಇದ್ದವರು ಬಂದು ಬೇಕಾದರೆ ವರ್ಕ್ ಹಾಕಕ್ಕೆ ಕೊಟ್ಟರೆ ನಾನು ಮಾಡಿಕೊಡ್ತೀನಿ. ಕೊರಿಯರ್ ಮೂಲಕನೂ ಕಳಿಸ್ಕೊಡ್ತೀವಿ. ಕೊರಿಯರ್ ಮಾಡಿಸ್ಕೊಳ್ಳೋರು ಅಷ್ಟೇ, ದ ದಯವಿಟ್ಟು ಏನು ಮಾಡಿ ಗೊತ್ತಾ, ಒಂದು ಬ್ಲೌಸ್ ಮೆಜರ್ಮೆಂಟ್ ಬ್ಲೌಸು ವಿತ್ತು ನಿಮಗೆ ಒಂದು ಬ್ಲೌಸ್ ಪೀಸು ಜೊತೆಗೆ ಸ್ಯಾರಿ ಪೀಸನ್ನ ಸ್ವಲ್ಪ ಕಟ್ ಮಾಡಿ ಪಿನ್ ಮಾಡಿ ಕಳಿಸ್ಕೊಟ್ರೆ ಅಡ್ರೆಸ್ ಹಾಕಿಬಿಟ್ಟು ನಾನು ಅದನ್ನು ನಿಮಗೆ ರಿಟರ್ನ್ ವಾಪಸ್ ನಾನು ನೀಟಾಗಿ ತಲುಪಿಸ್ತೀನಿ. ಅಮೌಂಟ್ ಕೂಡ ಅಷ್ಟೇ, ಗೂಗಲ್ ಪೇ, ಫೋನ್ಪೇ ಈ ಥರದಲ್ಲಿ ಆನ್ಲೈನ್ ಪೇಮೆಂಟ್ ಮಾಡ್ಕೋಬೋದು, ಓಕೆನಾ. ಮತ್ತು ಎಲ್ಲರಿಗೂ ಈ ವಿಷಯ ಈ ವಿಡಿಯೋ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಯಾರೆಲ್ಲ ನನ್ನ ಸ ಚಾನಲ್ನ subscribe ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ನನ್ನ ಚಾನಲ್ನ subscribe ಮಾಡ್ಕೊಂಡು ನೋಡಿ.
ಮತ್ತು like ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸು ಕೊಲೀಗ್ಸು ಯಾರ್ಯಾರಿದ್ದಾರೆ ಅವರಿಗೆಲ್ಲ ಶೇರ್ ಮಾಡಿ, ಮತ್ತು ಕಮೆಂಟ್ ಮಾಡಿ ತಿಳಿಸಿ ಹೇಗಿತ್ತು ನಾನು ತೋರಿಸಿರುವಂಥ ಬ್ಲೌಸಸ್ ಎಲ್ಲ, ವರ್ಕ್ ಎಲ್ಲ ಹೇಗಿತ್ತು ಅಂತ ಅಂದ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಓಕೆನಾ? Okay, thank you for watching.